ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬಂಧಿಸಿ, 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 ಬಂಧಿಸಿ. ಆತ್ಮೀಯರೇ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಯಬಾಗ್ ತಾಲೂಕು ಶಾಖೆಯ ಪರವಾಗಿ ಮೊನ್ನೆ ದಿನಾಂಕ 28-1-2025ರಂದು ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರಾದ ಶ್ರೀಯುತ ಸುರೇಶ್ ಮುಂಜೆ ಸಾಹೇಬರೊಂದಿಗೆ ರೈತ ಸಂಘಟನೆಯ ಹೆಸರು ಹೇಳಿಕೊಂಡು ನ್ಯಾಯಾಲಯದ ತಡೆಯಾಜ್ಞೆ ಇದ್ದಂತ ಸರ್ವೆ ನಂಬರ್ ಅನ್ನು ಒಟ್ಟುಗೂಡಿಸಲು ಒತ್ತಾಯ ಮಾಡಿ ಅವರೊಂದಿಗೆ ಅನುಚಿತವಾಗಿ ವರ್ತಿಸಿ ಅವರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಹೊರಟಾಗ ಅವರನ್ನು ಅಡ್ಡಗಟ್ಟಿ ಬಾಗಿಲು ಹಾಕಿ ಅವರೊಂದಿಗೆ ತುಂಬಾ ಅಸಭ್ಯವಾಗಿ ನಡೆದುಕೊಂಡಂತ ಅಪರಾಧಿಗಳನ್ನ ಇಲ್ಲಿವರೆಗೂ ಬಂಧಿಸಿಲ್ಲ. ಈಗಾಗಲೇ ನಾವು ಹೇಳಿದಂತೆ ಈ ಮೂಲಕ ಪೊಲೀಸ್ ಇಲಾಖೆಯವರಲ್ಲಿ ವಿನಂತಿಸ್ತಾ ಇದ್ದೀವಿ. ಇನ್ನು 24 ತಾಸಿನಾಗ ಅವ್ರನ್ನ ಅರೆಸ್ಟ್ ಮಾಡದೇ ಇದ್ರೆ ನಾವು ಸೋಮವಾರದಿಂದ ಪೆನ್ ಡೌನ್ ಮಾಡ್ಬೇಕಾಗ್ತದೆ. ಈಗಾಗಲೇ ಮುಂದಿನ ಬೇರೆ ಬೇರೆ ಕ್ರಮ ಇರ್ತಾವ, ಅವ್ರನ್ನ ಬಂಧನ ಮಾಡಬೇಕು ಅಂತ ಹೇಳಿ ನಮ್ಮ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ಯಾಕಂದ್ರೆ ಒಬ್ಬ ತಾಲೂಕಾ ದಂಡಾಧಿಕಾರಿ, ತಾಲೂಕಿನ ಆಡಳಿತಾಧಿಕಾರಿ, ದಂಡಾಧಿಕಾರಿ ಅಂತ ರೊಂದಿಗೆ ಇಂಥ ಒಂದು ಅಹಿತಕರ ಘಟನೆ ಆಗೈತಿ. ನಮ್ಮ ತಾಲೂಕಿನಾಗ ಇಂಥ ಘಟನೆ ಆಗಬಾರ್ದಾಗಿತ್ತು, ಆಗೈತಿ. ಇನ್ನ ಇಂಥ ಘಟನೆ ಯಾವ ಸರ್ಕಾರಿ ಕಚೇರಿಯಲ್ಲೂ ಆಗಬಾರ್ದು. ಯಾವುದೇ ಸರ್ಕಾರಿ ಕಚೇರಿ ಇರಲಿ, ಸರ್ಕಾರಿ ಶಾಲೆಗಳಿರಲಿ, ಯಾವುದೇ ಅಧಿಕಾರಿಗಳ ಕಚೇರಿ ಇರಲಿ, ಹಳ್ಳಿಯ ಕಚೇರಿ ಇರಲಿ, ತಾಲೂಕು ಮಟ್ಟದ ಕಚೇರಿ ಇರಲಿ, ಇಂಥ ಯಾವುದೇ ಘಟನೆಗಳನ್ನು ನಡಿಬಾರ್ದು. ಆ ನಿಟ್ಟಿನಲ್ಲಿ ಈ ಕೂಡಲೇ ಅಪರಾಧಿಗಳನ್ನ ಬಂಧಿಸಿ ಅವ್ರನ್ನ ನ್ಯಾಯಾಂಗಕ್ಕೆ ಒಪ್ಪಿಸ್ಬೇಕು. ಒಪ್ಪಿಸದೇ ಇದ್ರೆ ನಾವು ನಾಳೆ ಸಂಜೆವರೆಗೆ ನೋಡ್ತೀವಿ. ಇಲ್ಲ ನಾವು ಮತ್ತೆ ಸೋಮವಾರ ನಾವೆಲ್ಲ ತಾಲೂಕಿನ ಎಲ್ಲಾ ನೌಕರರು ಸೇರಿ ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡು ನಾವು ಅಷ್ಟೇ. ಇವತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳು ಬರ್ತಾ ಇದಾರೆ, ಅವ್ರಿಗೆ ಮನವಿ ಸಲ್ಲಿಸೋರಿದೀವಿ, ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ಮುಖಾಂತರ ನಾವು ನಮ್ಮ ಎಲ್ಲ ಸರ್ಕಾರಿ ನೌಕರರ ಸಂಘದ ಎಲ್ಲಾ ಪ್ರತಿನಿಧಿಗಳು ಹಾಗೂ ನಮ್ಮ ತಾಲೂಕಿನ ಎಲ್ಲಾ ಇಲಾಖೆಗಳ ಎಲ್ಲ ವೃಂದ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಎಲ್ಲಾ ಇಲಾಖೆ ಮುಖ್ಯಸ್ಥರು, ಎಲ್ಲಾ ಇಲಾಖಾ ಅಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಈ ಪ್ರತಿಭಟನೆಯನ್ನ ಕೇವಲ ಇವತ್ತು ಸಾಂಕೇತಿಕವಾಗಿ ಒಂದ ದಿನಕ್ಕೆ ಮಾಡ್ತಾ ಇದ್ದೀವಿ. ಇದು ಇಷ್ಟ ಮಾಡಿ ಬಿಡ್ತಾರ ಅಂತ ತಿಳ್ಕೋಬಾರ್ದು. ನಮ್ಮ ಸರ್ಕಾರಿ ನೌಕರರಿಗೆ, ಯಾವುದೇ ನೌಕರಿಗೆ ಏನೋ ತೊಂದರೆ ಆದ್ರೂ ನಾವೆಲ್ಲ ಸರ್ಕಾರಿ ನೌಕರರು ಒಗ್ಗಟ್ಟಾಗಿ ಅದನ್ನ ವಿರೋಧಿಸ್ತೀವಿ, ಖಂಡಿಸ್ತೀವಿ. ಮೊನ್ನೆ 28ನೇ ತಾರೀಕಿಗೆ ಏನ ತಹಸೀಲ್ದಾರ್ ಕಚೇರಿ ನಡೆದಂತ ಘಟನೆಯನ್ನ ನಮ್ಮ ಸರ್ಕಾರಿ ನೌಕರ ಸಂಘ ಅತಿ ತೀವ್ರವಾಗಿ ಖಂಡನೆ ಮಾಡ್ತೀವಿ. ಇಂಥ ಘಟನೆಯನ್ನ ನಾವು ಎಲ್ಲರೂ ಸೇರಿ ಖಂಡನೆ ಮಾಡ್ತಿದ್ದೀವಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದೊಂದಿಗೆ ಎಲ್ಲಾ ಇಲಾಖೆ ಅಧಿಕಾರಿಗಳು, ಎಲ್ಲಾ ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಾ ಇದೀವಿ. ಇವೆಲ್ಲಕ್ಕಿಂತ ಮುಖ್ಯವಾಗಿ ಈ ನಮ್ಮ ಸಂಘಟನೆಗೆ ಏನ್ ಮೊನ್ನೆ ಗುಂಡಾಗಿರಿ ವರ್ತನೆ ಮಾಡಿದಾರೆ ತಹಸೀಲ್ದಾರ್ ಸಾಹೇಬ್ರಿಗೆ, ಅವ್ರು ಹೇಳೋದ್ನಾಗ ರೈತ ಸಂಘದ ಹೆಸರು ಹೇಳ್ಕೊಂಡಾರ. ಆದ್ರೆ ನಿಜವಾದ ರೈತ ಸಂಘದವ್ರು ಇವತ್ತು ನಮಗೆ ಬೆಂಬಲ ವ್ಯಕ್ತಪಡಿಸಿ ನಮ್ಮೊಂದಿಗೆ ಇವತ್ತು ಇದ್ದಾರೆ. ನಿಜವಾದ ರೈತ ಸಂಘದವ್ರು ನಮ್ಮೊಂದಿಗೆ ಬಂದಾರ ಇವತ್ತು. ಅವರು ರೈತ ಮೊನ್ನೆ ದನ ಏನ ಗುಂಡಾಗಿರಿ ಮಾಡ್ಯಾರ ತಹಸೀಲ್ದಾರ್ ಸಾಹೇಬ್ರ ಜೋಡಿ, ಅವರು ರೈತರಲ್ಲ, ಅವರು ನಿಜವಾಗಿ ಗುಂಡಾಗಳು. ಗುಂಡಾಗಳು ರೈತ ಸಂಘದ ಹೆಸರು ಹೇಳ್ಯಾರ. ಆದ್ರೆ ನಿಜವಾದ ರೈತ ಸಂಘದವ್ರು ನಮ್ಮ ಜೊತೆ ಇದ್ದಾರೆ. ರೈತ ಸಂಘದ ಎಲ್ಲಾ ಬಣಗಳೊಂದಿಗೆ ಮಾನ್ಯ ತಹಸೀಲ್ದಾರ್ ಸಾಹೇಬ್ರು 2-3 ತಿಂಗಳ ಹಿಂದೆ ಸುಮಾರು 3 ತಾಸು ಸಭೆ ಮಾಡ್ಯಾರ. ಎಲ್ಲಾ ತಾಲೂಕು ಅಧಿಕಾರಿಗಳನ್ನ, ಎಲ್ಲಾ ರೈತ ಸಂಘದ ಬಣದವ್ರನ್ನ ಕೂಡಿಸ್ಕೊಂಡು ವ್ಯವಸ್ಥಿತವಾಗಿ ಮಾಡ್ಯಾರ. ಸುಮಾರು 2 ವರ್ಷ ಆತ್ ನಮ್ಮ ತಾಲೂಕಿಗೆ ಬಂದವರು. ತಾವೆಲ್ಲರೂ ಅವ್ರನ್ನ ಗಮನಿಸಿರ್ತೀರಿ. ನಾವಂತೂ ನೌಕರ ಅವ್ರನ್ನ 20 ವರ್ಷ ಆತ್ ನೋಡತ್ತೀವಿ. ಯಾಕಂದ್ರೆ ಅವರೊಬ್ರು ಮೂಲತಃ ಶಿಕ್ಷಕರು, ನಂತರ PDO, ಆಮೇಲೆ 14ರ ಬ್ಯಾಚ್ KAS ಅಧಿಕಾರಿ ಅವರು. ಒಬ್ಬ KAS ಅಧಿಕಾರಿ ತಾಲೂಕಾ ದಂಡಾಧಿಕಾರಿಗೆ ಯಾವ ಮಟ್ಟದಾಗ ಇವರ ಬಿಹೇವ್ ಮಾಡ್ತಾರ ಅನ್ನುವಂಥದ್ದು ತಾವು ಪರಿಗಣನೆ ಮಾಡಬೇಕು. ತಹಸೀಲ್ದಾರ್ ಆದಿಯಾಗಿ ಇಲ್ಲೇನು ಸರ್ಕಾರಿ ನೌಕರು ಸೇರಿವಿ, ನಾವೆಲ್ಲ ರೈತರ ಮಕ್ಕಳು ಇದೀವಿ. ನಮ್ಮ ಮನ್ಯಾಗ ಯಾರು IAS, IPS ಎಲ್ಲ ಸರ್ಕಾರಿ ನೌಕರು ಬಂದಿಲ್ಲ. ಇಲ್ಲೇ ನಮ್ಮ BO ಸಾಹೇಬ್ರು ಆತು, ನಮ್ಮ EO ಸಾಹೇಬ್ರು, ನಮ್ಮ ಸಮಾಜ ಕಲ್ಯಾಣದವರು, ಎಕ್ಸೈಸ್ದವರು, ಎಲ್ಲಾ ಇಲಾಖೆಯವರು ಸೇರಿವಿ. ನಾವೆಲ್ಲರೂ ರೈತರ ಮಕ್ಕಳೇ. ಇಲ್ಲೇನು ಎಲ್ಲರೂ ನಾವು ರೈತರಿಂದ ಬಂದವರು ಇದೀವಿ. ಎಲ್ಲ ಮನ್ಯಾಗೂ ರೈತರು ಅದಾರ.